ಎಸ್ ಕಣ್ಮುಚ್ಚಿ ಕುಳಿತಿದ್ದಾರಾ ಪುರಸಭಾ ಹೆಲ್ತ್ ಇನ್ಸ್ಪೆಕ್ಟರ್? ಹೌದು, ಮಧುಗಿರಿ ಪಟ್ಟಣದ ಹತ್ತೊಂಬತ್ತನೇ ವಾರ್ಡ್ ದಲಿತರ ಕಾಲೋನಿಯಲ್ಲಿ ಚರಂಡಿಗಳು ತುಂಬಿ ದುರ್ವಾಸನೆ ಹೊಡೆಯುತ್ತಿವೆ ಮತ್ತು ಚರಂಡಿಗಳು ಮುಚ್ಚಿ ಹೋಗಿ ರಸ್ತೆಯ ಮೇಲೆ ನೀರು ಹರಿಯುತ್ತಿದೆ ಮತ್ತು ಕೆಲವೆಡೆ ದೊಡ್ಡ ದೊಡ್ಡ ಚರಂಡಿಗಳಲ್ಲಿ ಹೂಳು ತುಂಬಿಕೊಂಡು ನೀರು ಸರಾಗವಾಗಿ ಹರಿಯದೆ ರೋಗ ರುಜಿನಗಳು ಜನರನ್ನು ಕಾಡತೊಡಗಿದೆ. ಈ ಚರಂಡಿಗಳನ್ನು ಸ್ವಚ್ಛಗೊಳಿಸದೆ ನಿರ್ಲಕ್ಷ್ಯ ಯಾಕೆ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಯಾಕೆ ಈ ನಿರ್ಲಕ್ಷ್ಯ? ನಿರ್ಲಕ್ಷ್ಯ ಯಾಕೆ? ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಕಚೇರಿಯಲ್ಲಿ ತಮ್ಮದೇ ಆದಂತಹ ಕೆಲಸ ಕಾರ್ಯಗಳು ಇರುತ್ತವೆ. ಇದಕ್ಕೆ ಅಂತಾನೆ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಇದ್ದಾರೆ. ಹತ್ತೊಂಬತ್ತನೇ ವಾರ್ಡ್ಗೆ ಸಂಬಂಧಪಡುವ ಹೆಲ್ತ್ ಇನ್ಸ್ಪೆಕ್ಟರ್ ಏನ್ ಮಾಡ್ತಿದ್ದಾರೆ? ಕಣ್ಮುಚ್ಕೊಂಡು ಕುಳಿತಿದ್ದಾರಾ? ಹೋಗಿ ಸ್ವಾಮಿ, ಮೊದಲು ಮುಂದೆ ನಿಂತ್ಕೊಂಡು ಚರಂಡಿ ಸ್ವಚ್ಛತೆ ಕಾರ್ಯ ಮಾಡಿಸಿ. ಇವಾಗಲೇ ಮಧುಗಿರಿ ತಾಲೂಕಿನಲ್ಲಿ ಜನವರಿಯಿಂದ ಇಲ್ಲಿವರೆಗೂ ಹದಿನೆಂಟು ಡೆಂಗಿ ಪ್ರಕರಣಗಳು ಪತ್ತೆಯಾಗಿವೆ. ಈ ವರದಿ ನೋಡಿದ ಮೇಲೆ ಸಂಬಂಧಪಟ್ಟ ಹೆಲ್ತ್ ಇನ್ಸ್ಪೆಕ್ಟರ್ ಸ್ವಚ್ಛತಾ ಕಾರ್ಯ ಮಾಡಿಸುತ್ತಾರಾ, ಇಲ್ಲ ನಮಗೂ ಇದಕ್ಕೆ ಸಂಬಂಧವಿಲ್ಲದ ರೀತಿ ಕಣ್ಮುಚ್ಚಿ ಕುಳಿತುಕೊಳ್ಳುತ್ತಾರಾ, ಕಾದು ನೋಡಬೇಕಾಗಿದೆ.
ಇದೊಂದ್ ಸ್ವಲ್ಪನೇ ಹಿಂಗೆ ಇರೋದು ಓಪನ್ ಆಗಿ.
ಏನು ಸಮಸ್ಯೆ ಇದು?
ಈ ಚರಂಡಿ ಎಲ್ಲ ಮುಚ್ಕೊಂಡೋಗೈತೆ, ಸೊಳ್ಳೆ ಜಾಸ್ತಿ, ಮಕ್ಕಳವೆ, ಕಾಯಿಲೆ ಬಂದ್ರೆ ಯಾರು ಜವಾಬ್ದಾರಿ ಇಲ್ಲ.
ಹ್ಞೂ. ಮುನ್ಸಿಪಾಲ್ಟಿ ಕ್ಲೀನ್ ಮಾಡಿಲ್ವಾ ಬಂದು?
ಮುನ್ಸಿಪಾಲ್ಟಿ ಮ್ಯಾಲ್ ಮೇಲೆ ಎತ್ತುತ್ತಾರೆ, ನೀರು ಹೋಗಂಗಿಲ್ಲ, ನೀರು ಒಂದು ಚೂರು ಹೋಗಲ್ಲ, ಹತ್ತ ತೆಗಿಯೋದು ಇಲ್ಲ.
ಹಾಂ. ಹ್ಞೂ. ಹ್ಞೂ.
ಇಲ್ಲ ಅಲ್ಲೊಂದು ಅಲ್ಲೂ ಅಲ್ಲೊಂದು ಮುಚ್ಕೊಂಡು ಹೋಗ್ಬಿಟ್ಟೈತೆ.
ಹ್ಞೂ.
ಅದು ಹೆಂಗ್ ಹೋಗ್ತಾವೆ ನೀರು? ಅಲ್ಲಿಂದ ಮುಚ್ಕೊಂಡು ಹೋಗೈತೆ ಅರ್ಧಕ್ಕೆ.
ಹ್ಞೂ.
ಅಲ್ಲಿ ಮಣ್ಣು ಚರಂಡಿ ತುಂಬ ಮಣ್ಣು ಹಾಕ್ಬಿಟ್ಟವ್ರೆ, ಅದನ್ನ ಎತ್ತಿಲ್ಲ ಏನಿಲ್ಲ.
ನಿಮ್ಮ ಹೆಸರು?
ಮಾಡಕ್ ಭಾಗ್ಯ.
ಏನು ಸಮಸ್ಯೆ ಇಲ್ಲಿ?
ಅದೇ ನೀರಿಂದು ಸಮಸ್ಯೆಗೆ ಚರಂಡಿ ಕ್ಲೀನ್ ಮಾಡ್ತಾರೆ, ಮ್ಯಾಗ ಮ್ಯಾಗಳು ತೆಗಿತಾರೆ, ಮಣ್ಣು ಮಣ್ಣೆಲ್ಲ ಹಂಗಂಗೆ ಇರ್ತದೆ ನೋಡ್ರಿ.
ಹ್ಞೂ.
ಚರಂಡಿ ಮೇಲೆಲ್ಲ ಏಕ ಹೆಂಗೈತೆ ಅಂತ.
ಮುನ್ಸಿಪಲ್ ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲಿಗೆ?
ಯಾರಪ್ಪ ಗೊತ್ತಿಲ್ಲ, ಬರ್ತಾರೆ ಅವರು, ಬಂದು ಮ್ಯಾಗ ಮ್ಯಾಗ ಕ್ಲೀನ್ ಮಾಡಿಸ್ತಾರೆ, ಹೋಗ್ತಾರೆ. ಫುಲ್ ತಗ್ಸಲ್ಲ, ಬರ್ತಾರೆ, ಬರ್ದಂಗೆ ಏನು ಇರಲ್ಲ, ಆದ್ರೆ ಪೂರ್ತಿ ಕ್ಲೀನ್ ಮಾಡ್ಸಲ್ಲ. ನೋಡ್ರಿ ಹೆಂಗೈತಿ.